Hello everyone, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಫ್ರೈಡೇ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ನೋಡಿ, ಇವತ್ತು Children's Day ಅಲ್ವಾ, ಹಾಗಾಗಿ ಅದೇನು ಸ್ಕೂಲ್ಗೆ ರಜೆ ಕೊಟ್ಟಿದ್ದಾರೆ. ನಿನ್ನೆನೇ ಅವ್ರ ಸ್ಕೂಲಲ್ಲಿ Children's Day ಸೆಲೆಬ್ರೇಷನ್ ಮಾಡಿಬಿಟ್ರು. ಸೊ ಅದಕ್ಕೆ ಬೆಳಗ್ಗೆನೆ ಮೇಡಮ್ ಅವರು ಎದ್ಬಿಟ್ಟು ಸೊ ಈ ಬೊಂಬೆಗಳು ಹಾಕೊಂಡು ಕೂತಿರ್ತಾರೆ ಫ್ರೆಂಡ್ಸ್. ಹೋಮ್ವರ್ಕ್ ಎಲ್ಲ ನೆನ್ನೆನೆ ಮಾಡಿಬಿಟ್ಲು, ಬೊಂಬೆಗಳು ಹಾಕೊಂಡು ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೆ ಇದೇ ಕೆಲಸ. ಇಲ್ಲ ಫ್ರೆಂಡ್ ಬಂದರೆ ಅವಳ ಜೊತೆ ಆಟ ಆಡೋಕೆ ಹೋಗ್ಬಿಡ್ತಾಳೆ, ಇಲ್ಲಾಂದರೆ ಈ ಬೊಂಬೆಗಳು ಹಾಕೊಂಡು ನೋಡೋದು. ಅದೇ ಯಾವಾಗ ಯಾವಾಗ ಮನೆಗಿರ್ತಾಳೋ ಅವಾಗೆಲ್ಲ ಟಿ ವಿ ನೋಡೋಕ್ಕೆ ಆಗೋದಿಲ್ಲ ನನಗೆ. ಸೊ ಬಿಡೋದೇ ಇಲ್ಲ, ಬೊಂಬೆಗಳು ಹಾಕೊಂಡು ಕೂತಿರ್ತಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ. ನನಗೆ ಸ್ಕೂಲ್ ಇದ್ರೇ ಇಷ್ಟ, ಅಟ್ಲೀಸ್ಟ್ ಆ್ಯಕ್ಟಿವ್ ಆಗಿರ್ತಾಳೆ. ಮನೇಲಿದ್ದರೆ ಸೋಂಬೇರಿ ಥರ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡಿರ್ತಾಳೆ ಫ್ರೆಂಡ್ಸ್.
ಹೊಸ ವಾಷಿಂಗ್ ಮಿಷಿನ್ ಎಲ್ ಜಿ.
ಸೊ ಈಗ ನಾಷ್ಟ ಮಾಡಬೇಕು. ಹಸ್ಬೆಂಡ್ ಬೇಗನೆ ಹೋದರು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ರಾತ್ರಿ ಸಾಂಬಾರಿದೆ, ಅದಕ್ಕೆ ರೈಸ್ ಕೂಡ ಮಾಡಿದ್ದೀನಿ. ಸೊ ಈಗ ಅದನ್ನು ತಿನ್ನಿಸ್ಬಿಟ್ಟು ನಾನು ಕೂಡ ತಿಂದ್ಬಿಟ್ಟು ಕೆಲಸ ಶುರು ಮಾಡಬೇಕು. ಸೊ ಇನ್ನು ಇವತ್ತು ವಾಷಿಂಗ್ ಮಿಷಿನ್ ತೊಗೊಂಡಿದ್ವಿ ಅಲ್ವಾ, ಅದನ್ನು ಇನ್ಸ್ಟಾಲೇಷನ್ಗೆ ಬರ್ತಾರೆ. ಸೊ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ, ಬರೋಕ್ಕಿಂತ ಮುಂಚೆ ಫೋನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಈಗ ತಿಂಡಿ ತಿನ್ಸೋಣ ಅದಿನ್ಗೆ. ಸೊ ನೋಡಿ, ಈಗ ಅನ್ನ ಸಾಂಬಾರು ಹಾಕ್ಕೊಂಬಂದಿದ್ದೀನಿ. ಸೊ ಅದನ್ಗೆ ತಿನ್ನಿಸ್ಬೇಕು. ಸೊ ತಗೋ, ನೀನೇ ತಿನ್ನು ಚಿನ್ನು. ತಿನ್ನಿಸ್ಬೇಕಾ?
ಬಿಸಿ ಇರುತ್ತಲ್ಲ.
ನೋಡಿ ಫ್ರೆಂಡ್ಸ್, ಮನೆಗಿದ್ರೂ ತಿನ್ನು ಅಂದರೆ ತಿನ್ನೋಕ್ಕೆ ಕಷ್ಟ ಇವಳಿಗೆ. ಸೊ ನಾನೇ ತಿನ್ನಿಸ್ಬೇಕು ಮನೇಲಿದ್ರೂ. ಬೇರೆ ಕೆಲಸ ಮಾಡ್ಕೊತೀನಿ, ನೀನೇ ಅಭ್ಯಾಸ ಮಾಡ್ಕೊಬೇಕು ಬಂಗಾರ. ನೀನು ಇವಾಗ ಎಷ್ಟು ಸೆವೆನ್ ಇಯರ್ಸ್ ತಾನೇ, ಸೆಕೆಂಡ್ ಸ್ಟ್ಯಾಂಡರ್ಡ್.
ಸೆವೆನ್.
ಆ ಇನ್ನೂ ತಿನ್ನಿಸ್ಬೇಕಂದ್ರೆ ಹೇಗೆ? ತಿನ್ನು ನಿಧಾನಕ್ಕೆ ಬಿಡು, ತಿನ್ನಿಸ್ತೀನಿ ಎಲ್ಲಾದರೂ ಹೋಗ್ಲಿ. ಇವತ್ತು ಲಾಸ್ಟ್ ತಿನ್ಸೋ, ನಾಳೆಯಿಂದ ನೀನೇ ತಿನ್ಬೇಕು ಮನೇಲಿದ್ದರೆ. ರಿಮೋಟ್ ಎತ್ತು.
ಓಕೆ.
ಸೊ ನೋಡಿ ಫ್ರೆಂಡ್ಸ್, ಇದು ತರ್ಟಿ ರುಪೀಸ್ ಹೇಳಿದ್ರು, ನಾನು ಟ್ವೆಂಟಿ ರುಪೀಸ್ ಕೇಳಿದೆ, ಕೊಟ್ಟೇ ಇಲ್ಲ. ಅದು ಫುಲ್ಲು ಎಲ್ಲ ಹೂವು ಬಂದ್ಬಿಟ್ಟಿದೆ, ಬಲ್ತೋಗ್ಬಿಟ್ಟಿದೆ. ಇನ್ನೇನು ಮಾಡೋದು, ಸಾಂಬಾರ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಕೊಟ್ಟೆ ತೊಗೊಂಬಂದೆ. ಸೊ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು, ತುಂಬ ದಿನ ಆಯಿತು ಬಸ್ಸಾರು ಮಾಡಿ. ಸೊ ಈ ಸಾರುಗಳಿದೆ ಒಂದೇ ತಲೆನೋವು ಯಾವಾಗಲೂ, ಏನಪ್ಪ ಸಾರು ಮಾಡೋದು ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ರೆ ಏನಪ್ಪ ನಾಷ್ಟ ಮಾಡೋದು ಅಂತ, ಮಧ್ಯಾಹ್ನ ಆದರೆ ಏನಪ್ಪ ಸಾರು ಮಾಡೋದು ಅಂತ ಹೇಳ್ಬಿಟ್ಟು ಏನೋ ಒಂದು ಮಾಡ್ಕೊಂಡು ತಿನ್ನೋದು ಅತ್ಲಾಗೆ.
ಇನ್ನು ಮಧ್ಯಾಹ್ನ ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ಅವ್ರು ಕೂಡ ಬಂದರು. ಸೊ ನನಗೆ ಎಲ್ ಜಿಗಿಂತ I F B look wise ಸಖತ್ತಾಗಿತ್ತು, ಆಪ್ಷನ್ಸು ಅಷ್ಟೇ ಸಖತ್ತಾಗಿತ್ತು. ಎಲ್ ಜಿ ಒಂಥರ ಬೋರ್ಡ್ ಬೋರ್ಡ್ ಅನಿಸ್ತು, ಪ್ಲೈನ್ ಅಂತ ಅನಿಸ್ತು. Because ಎರಡು ಮಿಷಿನ್ ತೊಗೊಂಡಿದ್ವಿ ರೀಪ್ಲೇಸ್ಮೆಂಟು, ಎರಡೂ I F B problem ಇತ್ತು ಅಂತ ಹೇಳ್ಬಿಟ್ಟು ಎಲ್ ಜಿಗೆ ಹೋಗಿದ್ದು. ನೋಡಿ, ಇದೇ ವಾಷಿಂಗ್ ಮಿಷಿನು. ಸೊ ಲಾಸ್ಟ್ ವೀಡಿಯೋಸಲ್ಲೆಲ್ಲ I F B washing machine ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ.
ಸೊ ಅದೇ ಚೆನ್ನಾಗಿತ್ತು ಅಂತ ಅನಿಸ್ತು ಲುಕ್ ವೈಸು. ನಿಮ್ಮ ಮನೇಲಿ ಯಾವ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಾ ಇದ್ದೀರಾ? ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವುದು ಬೆಸ್ಟು ಅಂತ ಹೇಳಿಬಿಟ್ಟು. Because ನಾವು ಹೊಸ್ದಾಗಲ್ವ ತೊಗೊಂಡಿರೋದು, ಇದೆಲ್ಲ ಹೊಸ ಅನುಭವ. ಸೊ ಹಾಗಾಗಿನೇ ಇನ್ನೊಂದೇನು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ನಾವು ಏನಾದರೂ ಐಟಮ್ ತೊಗೊಳಕ್ಕೆ ಹೋದಾಗ ಕೊಡೋ ಅಂಥ ರೆಸ್ಪೆಕ್ಟು ರೆಸ್ಪಾನ್ಸು ಸಖತ್ತಾಗಿರುತ್ತೆ. ಸೊ ಎರಡನೇ ಸತಿ ಹೋದಾಗ ಅಷ್ಟು ಕಡಿಮೆನೇ, ರೆಸ್ಪಾನ್ಸು ಸರಿಯಾಗಿ ಮಾಡಲ್ಲ, ಏನೋ ಕೇರ್ಲೆಸ್ಸಾಗಿ ಮಾಡೋದು. ಸೊ ನಮ್ಮ ಪ್ರಾಬ್ಲಮ್ಮು ಅಥವಾ I F B problem ಗೊತ್ತಿಲ್ಲ. ಸೊ ಎರಡು ಮಿಷಿನು ವಾಪಸ್ ಕೊಟ್ಟು ಇದು ಮೂರನೇ ಮಿಷಿನ್ ಅಂತಲೇ ಹೇಳ್ಬೋದು. ಫಿಫ್ಟೀನ್ ಡೇಸಲ್ಲಿ ಅಷ್ಟು ಟ್ರಬಲ್ ಮಾಡಿಬಿಡ್ತು. ವಾಷಿಂಗ್ ಮಿಷಿನೇ ಬೇಡಪ್ಪ ಅಂತ ಅನಿಸ್ಬಿಡ್ತು. ಸೊ ಅಮೌಂಟ್ ವಾಪಸ್ ಕೊಡಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಇದು ಎಲ್ ಜಿಗೆ ಹೋಗಿದ್ದು. ಇವಾಗಲೂ ಅಷ್ಟೇ ನನಗೆ I F B washing machine ತುಂಬಾ ಇಷ್ಟ ಆಗಿತ್ತು. Because one week ನಾನು ಅದನ್ನು ಯೂಸ್ ಮಾಡಿದ್ದೀನಿ. ಸೊ ಸೌಂಡ್ ಒಂದು ಬಿಟ್ಟು ಇನ್ನೆಲ್ಲ ಆಪ್ಷನ್ಸ್ ಎಲ್ಲ ಸೂಪರಾಗಿತ್ತು. ಸೊ ಅದೊಂದು ಬೇಜಾರಾಯಿತು ನನಗೆ.
ಏನು ತಿಂತಾ ಇದೆಯಾ ಆದ್ಯ?
ತಿಂತಾ ಇಲ್ಲ, ಇನ್ನು ಸುಲಿತಿದ್ದೀನಿ ಗೆಣಸು.
ಇಷ್ಟನಾ?
ಹ್ಮ್.
ನನ್ನ ನಾನು ಸುಲ್ಕೊತೀನಿ, ನೀನು ಸುಲಿ. ಓಕೆ.
ಹ್ಮ್.
ಆ ಜಾಗ ಬೆಳಗ್ಗೆಯಿಂದ ಆ ಜಾಗ ಬಿಟ್ಟು ಕದಲಿಲ್ಲ. ಟಿ ವಿ ನೋಡೋದು, ತಿನ್ನೋದು, ಟಿ ವಿ ನೋಡೋದು, ಏನಾದರೂ ಕೊಟ್ಟರೆ ತಿನ್ನೋದು, ಇಲ್ಲ ಸೈಲೆಂಟಾಗಿರೋದು. ಅಯ್ಯೋ ಕರ್ಮ ಕರ್ಮ.
ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತಾ ಇದ್ದೆ. ಇವತ್ತು ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ಅವರೆಲ್ಲ ಬಂದ್ರಲ್ವ, ಅವ್ರು ಬಂದೋದ್ಮೇಲೆ ಮಾಡೋಣ ನೀಟಾಗಿ ಅಂತ ಹೇಳ್ಬಿಟ್ಟು, ಸೊ ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಹಾಗೆ ಕೊಟ್ಟಿದ್ರು ಅವರು. ಸೊ ಹಾಗಾಗಿ ರಾಯರಿಗೆ ತುಳಸಿ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೀಟಾಗಿ ತೊಳೆದು ಕಟ್ ಮಾಡಿ ಈಗ ಕಟ್ತಾ ಇದ್ದೀನಿ ತುಳಸಿನ. ಸೊ ಇನ್ನು ತುಳಸಿ ಎಲ್ಲ ಕಟ್ಟಿ ಪೂಜೆ ಕೂಡ ಮಾಡಿದ್ದಾಯಿತು. ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದರು. ಯಾಕೆ ಅಂತ ಹೇಳಿದ್ರೆ ರಾಗಿ ಕ್ಲೀನ್ ಮಾಡಿಕೊಡಿ ಮಮ್ಮ ಅಂತ ಹೇಳ್ಬಿಟ್ಟು ಒನ್ ವೀಕಿಂದ ಹೇಳ್ತಿದ್ದೆ. ಫೈನಲಿ ಇವತ್ತು ಬಂದರು. ಅಮ್ಮನೂ ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಟೈಮ್ ಸಿಗೋದಿಲ್ಲ ಅವ್ರಿಗೂ ಕೂಡ. ಹಾಗಾಗಿ ಇವತ್ತು ಫ್ರೀ ಮಾಡ್ಕೊಂಡು ಬಂದರು. Because ನಾನು ರಾಗಿ ಮಾಲ್ಟ್ ಪೌಡ್ರ್ ಮಾಡ್ತೀನಿ ಆದ್ಯನಿಗೆ, ಮತ್ತು ಅಮ್ಮನಿಗೂ ಸ್ವಲ್ಪ ಕೊಡ್ತೀನಿ. ಸೊ ಬೆಳಗ್ಗೆ ಟೈಮ್ ಆದ್ಯ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಾಲು ಕೊಡೋದಿಲ್ಲ, ಸಂಜೆ ಮಾತ್ರ ಹಾಲು ಕೊಡ್ತೀನಿ. ಈ ರಾಗಿ ಮಾಲ್ಟ್ ಪೌಡ್ರನ್ನೇ ಕೊಡೋದು ಅವಳಿಗೆ. ಸೊ ತುಂಬ ಇಷ್ಟಪಟ್ಟು ಕುಡಿತಾಳೆ. ಸೊ ನಿಮಗೂ ಏನಾದರೂ ರಾಗಿ ಮಾಲ್ಟ್ ಪೌಡ್ರ್ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಆ ವಿಡಿಯೋನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಆಗಿನ ಕಾಲದಲ್ಲಿ ಈ ರೀತಿ ರಾಗಿ ಮನೆಯಲ್ಲೇ ಮಾಡಿ ಮನೆಯಲ್ಲೇ ಬೀಸೋ ಕಲ್ಲಿಂದ ರಾಗಿ ಹಿಟ್ಟನ್ನ ತೆಗಿತಿದ್ರು. ಸೊ ಈಗಂತೂ ಎಲ್ಲ ಮಿಷಿನ್ ವರ್ಕೆ. ಈ ಥರ ಅಮ್ಮ ರಾಗಿ ಮಾಡೋದನ್ನ ನೋಡಿ ಖುಷಿ ಆಯಿತು, ಅದೇನೇ ಖುಷಿ ಪಟ್ಲು. ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದರೆ please like, share and comment ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.